ನಾವು ಹೊಸಕೋಟೆಯಿಂದ ಬರ್ತಾರೆ ಸರ್.
ಏನಕ್ಕೆ?
ನಾವು ಹೊಸಕೋಟೆಗೆ ಕೆಲ್ಸಕ್ಕೆ ಹೋಗಿದ್ವಿ. ನಿನ್ನೆ ಕೆಲಸ ಮುಗಿಸ್ಕೊಂಡು ಇವಾಗ ಹೊಸಕೋಟೆಯಿಂದ ಬರೋದಕ್ಕೆ ಬಸ್ ಇಲ್ದಿರ ನಾವು ಬಸ್ಗಳು, ಪ್ರೈವೇಟ್ ಬಸ್ಗಳ ಮೇಲೆಯಿಂದ, ಬಸ್ ಟಾಪ್ ಮೇಲೆಯಿಂದ ಬರ್ತಾ ಇದೀವಿ. ನಮಗೆ ರಾಜಕಾರಣಿಗಳಿಗೆ ಯಾರಿಗೂ ಕಾಣಿಸೋದಿಲ್ಲ ಈ ಥರ. ನಾವು ಇಷ್ಟು ಕಷ್ಟ ಇದ್ರೂ ನಾವು ಓಟ್ ಹಾಕ್ಲೇಬೇಕು ಅಂತ ಹೇಳಿ ನಾವು ನಮ್ಮೂರಿಗೆ ಹೋಗ್ಬಿಟ್ಟು ಕೋಲಾರ ಜಿಲ್ಲೆ ಶ್ರೀನಿವಾಸ ತಾಲೂಕು ರಾಯಲ್ಪಾಡು ಹೋಗ್ಬಿಟ್ಟು ಓಟ್ ಹಾಕ್ತಾ ಇದೀವಿ.
ಬಿಸಿಲು ಹೆಂಗಿತ್ತು ಟಾಪ್ ಮೇಲೆ?
ಬಸ್ನಲ್ಲಿ ಭಯಂಕರವಾಗಿ ಬಿಸಿ ಇತ್ತು, ಬಿಸಿಲು ಜಾಸ್ತಿ, ಅದ್ರ ಮೇಲೆ ಮರಗಳು ಒಡೆದಿಲ್ಲ. 2-3 ಕೊಂಬೆನು ಕೂಡ ನಮಗೆ ಸೋಕೊಂಡು ಹೋಯ್ತು ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಅಂಜಿ ಅಂತ, ರಾಯಲ್ಪಾಡು.